ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಅಲ್ಲಿ ಶಬ್ದ ಆಗ್ತಿದೆಯಲ್ಲ, ಅದು ಏನು ಯಾಕೆ ಆಗ್ತಾ ಇದೆ ಅಂತ ಗೊತ್ತಾಗ್ತಿದೆಯಾ ನಿಮಗೆ?
ಲೋ ಆಗಿದೆ.
ಸ್ಟೆಬಿಲೈಸರ್ ಅಂತ ಹೇಳ್ತಾರೆ ಅದಕ್ಕೆ. ಸ್ಥಿರಕ, ಸ್ಥೈರ್ಯಕ ಅಂದ್ರೆ ವೋಲ್ಟೇಜ್ ಕಡಿಮೆ ಆದಾಗ ಅದನ್ನ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಇದೆ. ಅಂದ್ರೆ ಕಾಯಂ ಕಡಿಮೆನೂ ಆಗಿಲ್ಲ, ಕಾಯಂ ಹೆಚ್ಚು ಸರಿಯಾಗೂ ಇಲ್ಲ.
ಕಂಟ್ರೋಲ್.
ಅದನ್ನ ಸ್ಥಿರೀಕರಿಸೋದು, ಅದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಸರಿಪಡಿಸೋಕ್ಕೋಸ್ಕರನೇ ಅದು ಆ ವ್ಯವಸ್ಥೆಯನ್ನು ಇಟ್ಟಿದ್ದಾರೆ, ಸ್ಟೆಬಿಲೈಸರ್ ಅಂತ ಹೇಳ್ತಾರೆ. ಒಂದು ವೇಳೆ ಅದು ಆ ಥರ ಇಡಲಿಲ್ಲ ಅಂತಂದಿದ್ರೆ, ಈಗ ನಮ್ಮೇನು ಉಪಯೋಗಿಸುವಂತಹ ಎಲೆಕ್ಟ್ರಿಕಲ್ ಗೂಡ್ಸ್, ಬಲ್ಬ್ ಇರ್ಬೋದು, ಆಮೇಲಿಂದ ಫ್ರಿಜ್ಜು ಮತ್ತು ಬೇರೆ ಬೇರೆ ವಸ್ತುಗಳು ಸುಟ್ಟು ಹೋಗ್ಬಿಡ್ತವೆ. ಈ ಥರ ಹೆಚ್ಚು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಿದ್ರೆ ವೋಲ್ಟೇಜು ಸುಟ್ಟು ಹೋಗುವ ಸಾಧ್ಯತೆ ಇರ್ತದೆ. ಅದಕ್ಕೆ ಬಹಳ ಕರೆಂಟ್ ಉಪಯೋಗಿಸೋ ಕಡೆ ಅದನ್ನು ಹಾಕಿರ್ತಾರೆ. ಹಾಗೆ ನಮ್ಮಲ್ಲಿಯೂ ಕೂಡ ಅಷ್ಟೇ. ನಮ್ಮಲ್ಲಿ ಈಗ ಹಂಗೆ ಟ್ರಾನ್ಸ್ಫಾರ್ಮರ್ಸ್ ಅಂತ ಇರ್ತಾವಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಪೆಟ್ಟಿಗೆಗಳನ್ನ ಇಟ್ಟಿರ್ತಾರೆ. ಆ ಮೂಲ ಗ್ರಿಡ್ನಿಂದ ಮೂಲ ಏನು ಸರಬರಾಜು ಕೇಂದ್ರ ಇರುತ್ತೆ, ಅಲ್ಲಿಂದ ಸಣ್ಣ ಸರಬರಾಜು ಕೇಂದ್ರಕ್ಕೆ ಬರುತ್ತೆ. ಅಲ್ಲಿಂದ ಪರಿವರ್ತಕಗಳು, ಟ್ರಾನ್ಸ್ಫಾರ್ಮರ್ಸ್ ಅಂತ ಇರ್ತಾವೆ. ಟ್ರಾನ್ಸ್ಫಾರ್ಮ್ ಪೆಟ್ಟಿಗೆ, ಟ್ರಾನ್ಸ್ಫಾರ್ಮ್ ಪೆಟ್ಟಿಗೆ ಅಂತಿರಲ್ಲ, ಅಲ್ಲಿಗೆ ಬರುತ್ತೆ. ಅಲ್ಲಿಂದ ನಮಗೆ ವಿದ್ಯುತ್ ಬರ್ತಕ್ಕಂಥದ್ದು. ಹಾಗೆಯೇ ಪರಮಾತ್ಮ ನಮ್ಮಲ್ಲಿ ಜೀವಾತ್ಮ ಅನ್ನುವಂತಹ ಮೇಯ್ನ್ ಗ್ರಿಡ್, ಆತ್ಮ ಅನ್ನುವಂಥದ್ದು, ಆತ್ಮಶಕ್ತಿ ಅನ್ನುವಂಥದ್ದು ಮೇಯ್ನ್ ಎಲ್ರಿಗೂ ಇದೆ. ಅದನ್ನು ಒಪ್ಲಿ ಬಿಡ್ಲಿ, ಪರಮಾತ್ಮನ ಒಪ್ಲಿ ಬಿಡ್ಲಿ, ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಡಿವೈನ್ ಎಲೆಕ್ಟ್ರಿಸಿಟಿ, ಅದರಿಂದನೇ ನಮ್ಮ ಶರೀರ ನಡೆಯುತ್ತೆ. ಇನ್ನು ಈ ಭೂಮಿಯ ಚಟುವಟಿಕೆಗಳು ನಡೆಯೋದಕ್ಕೆ ಅದಕ್ಕೆ ಮಹಾಲಿಂಗ ಅಂತ ಕರೀತಾರೆ. ನಮ್ಮಲ್ಲಿ ಹಿಂಗೆ ಜೀವಾತ್ಮ ಅಂತಾರೆ, ಅದರಲ್ಲಿ ಪರಮಾತ್ಮ. ಪರಮ ಅಂದರೆ ದೊಡ್ಡದು, ಶ್ರೇಷ್ಠ ಅನ್ನುವಂಥದ್ದು. ಹಾಗೆ ನಡಿಬೇಕಾದ್ರೆ ಶಕ್ತಿ ಒಂದೇ ಸಾರಿ ನುಗ್ಗಿಬಿಟ್ರೆ ನಮಗೂ ಕೆಲಸ ಮಾಡೋಕ್ಕಾಗಲ್ಲ, ಅಥವಾ ನಾವು ಸುಟ್ಟು ಹೋಗ್ಬಿಡ್ತೀವಿ. ಅದಕ್ಕೆ ಪರಮಾತ್ಮ ವ್ಯವಸ್ಥೆಗಳನ್ನ ಇಟ್ಟಿದ್ದಾನೆ. ನಮ್ಮ ಶರೀರದಲ್ಲಿ ಚಕ್ರಗಳು ಅಂತ ಗುರುತಿಸಿದಾರೆ ಅದನ್ನು.
6 ಚಕ್ರಗಳು, 7 ಚಕ್ರಗಳು ಅಥವಾ 9 ಚಕ್ರಗಳು, 10ನೇ ಚಕ್ರವನ್ನು ಕೂಡ ಶರಣರು ಅಣುಚಕ್ರ ಅಂತ ಹೇಳಿ ಗುರುತಿಸ್ತಾರೆ. ಈ ಚಕ್ರಗಳು ಟ್ರಾನ್ಸ್ಫಾರ್ಮರ್ ಕೆಲಸ ಮಾಡ್ತವೆ. ಬರೀ ಇಷ್ಟಕ್ಕೆ ಮುಗಿಯಲ್ಲ. ಅಂದ್ರೆ ಆಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ, ಅನಾಹತ ಹೃದಯದಲ್ಲಿ, ವಿಶುದ್ಧಿ ಕಂಠದಲ್ಲಿ, ಅಗ್ನ ಹಣೆಯಲ್ಲಿ, ಇನ್ನು ಸಹಸ್ರಾರ ಅನ್ನುವಂಥದ್ದು ಇಲ್ಲಿ ನೆತ್ತಿಯಲ್ಲಿ. ನೆತ್ತಿ ಅಂದ್ರೆ ನಡುನೆತ್ತಿ ಅಲ್ಲ, ಮುಂಭಾಗ ಒಂದು ಸ್ವಲ್ಪ ಸಹಸ್ರಾರ ಅಥವಾ ಬ್ರಹ್ಮರಂಧ್ರ ಅಂತ ಹೇಳ್ತಾರೆ. ಕುಂಡಲಿನಿಯಲ್ಲಿ ಕುಂಡಲಿನಿ ಶಕ್ತಿ ಅಂತ ಹೇಳಿ ಅದು ವಿದ್ಯುತ್ ಶಕ್ತಿ. ಅದು ಅದನ್ನ ಆಧಾರ ಚಕ್ರದಲ್ಲಿ ಇಟ್ಟಿರ್ತಾನೆ, ಅಲ್ಲಿಂದ ಶುರುವಾಗ್ತದೆ. ಅದು ಒಂದೇ ಸಮಯ ಏನಿರಲ್ಲ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಜಾಗೃತಿ ಆಗಿರುತ್ತೆ, ಬಿಡುಗಡೆ ಆಗ್ತಾ ಇರುತ್ತೆ. ಅದನ್ನ ಯೋಗಿಯಾದಂಥವನು ಅಥವಾ ಸಾಧಕನಾದಂಥವನು, ಬರೀ ಯೋಗಿಗಳು ಸಾಧಕರೇ ಆಗ್ಬೇಕು ಅಂತನೂ ಇಲ್ಲ ಅದಕ್ಕೆ. ಈಗೇನು ನೀವು ಶಕ್ತಿಯನ್ನ ಜಾಗೃತಿ ಮಾಡಿಕೊಂಡು ಹೆಚ್ಚು ಶಕ್ತಿಯನ್ನು ಬಳಸೋದು. ಈಗ ಉದಾಹರಣೆ ಸ್ಪೋರ್ಟ್ಸ್ ಮನ್ಗಳಿರ್ತಾರೆ, ಕ್ರೀಡೆಗಳಲ್ಲಿ ಭಾಗವಹಿಸ್ತಕ್ಕಂಥವ್ರು, ಕ್ರೀಡಾಪಟುಗಳು ಅಂತ ಕರೀತಾರೆ. ಅವರು ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಅವರೆಲ್ಲ ಹೆಚ್ಚಿನ ಸಾಧನೆ ಮಾಡಿರ್ತಾರೆ. ಅಲ್ಲಿ ಶಕ್ತಿ ಬಳಕೆ ಆಗತ್ತೆ, ಊರ್ಧ್ವಮುಖವಾಗೂ ಏರುತ್ತೆ. ಕಲಾವಿದರು, ಆಮೇಲಿಂದ ಕ್ರೀಡಾಪಟುಗಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳು ಕೂಡ ಅಷ್ಟೇ. ಒಬ್ಬ ಒಳ್ಳೆ ರಾಜಕಾರಣಿ ಆಗಬೇಕಾದ್ರೆ ಸಾಮಾನ್ಯ ಶಕ್ತಿ ಸಾಕಾಗಲ್ಲ. ಸಾಮಾನ್ಯ ಶಕ್ತಿಯನ್ನೇ ಬಳಸ್ಕೊಂಡು ರಾಜಕಾರಣಿ ಆಗಕ್ಕೆ ಹೋದವರು ಅಥವಾ ಕಲಾವಿದರಾಗಕ್ಕೆ ಹೋದವರು, ಸ್ಪೋರ್ಟ್ಸ್ಗಳಿಗೆ ಹೋದಂಥವ್ರು ಚಟಕ್ ಬಲಿ ಆಗ್ಬಿಡ್ತಾರೆ, ಕುಡಿತದ ಚಟಕ್ ಬಲಿ ಆಗ್ತಾರೆ. ಅದೇ ತನ್ನ ಆತ್ಮಶಕ್ತಿಯನ್ನು ಜಾಗೃತಿ ಮಾಡಿಕೊಂಡು ಹೆಚ್ಚು ಸರಬರಾಜಾಗುವ ಹಾಗೆ, ಅಥವಾ ಸ್ಟೆಬಿಲೈಸರ್ ಅಂತ ಪ್ರಾಣಶಕ್ತಿ ಅಥವಾ ಬುದ್ಧಿ ವಿವೇಕ ಅನ್ನುವಂಥದ್ದು ಸ್ಟೆಬಿಲೈಸರ್. ಮೊದಲು ದೇಹವನ್ನು ನಿಯಂತ್ರಿಸ್ತಕ್ಕಂಥದ್ದು ಪ್ರಾಣಶಕ್ತಿ. ಅದು 72,000 ನಾಡಿಗಳು ಅಂತ ಕರೀತಾರೆ. ಏನಿಲ್ಲಿ ನೀವು ಡಾಕ್ಟರ್ ಕೈ ಇಟ್ಟು ಪರೀಕ್ಷೆ ಮಾಡ್ತಾರೆ ನೋಡಿ, ಇಲ್ಲಿ ಇಲ್ಲಿ ಹೃದಯ ಬಡ್ಕೊಂಡಾಗ ಬಡ್ಕೊಂಡಿರ್ತಾರೆ, ಸಣ್ಣದಾಗಿ ಬಡ್ಕೊಳ್ತಿರುತ್ತೆ. ಅದೆಲ್ಲದಕ್ಕೂ ಮಾಸ್ಟರ್ ಅಥವಾ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಅಂದ್ರೆ ಹೃದಯ. ಎಲ್ಲದಕ್ಕೂ ದೊಡ್ಡ ಮೋಟ್ರ್ ಅದು. ಇವೆಲ್ಲ ಸಬ್ ಮೋಟರ್ಸ್, 72,000 ನಾಡಿಗಳು. ಆ ಹೃದಯದ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದು ಪ್ರಾಣಾಯಾಮದ ಮೂಲಕ. ವ್ಯಾಯಾಮ, ಪ್ರಾಣಾಯಾಮ ಎರಡೂ ಬೇಕು. ಜೊತೆಗೆ ಬರ್ತಾ ಬರ್ತಾ ಅಂತರ್ಮುಖಗೊಳಿಸೋದು ಈ ಶಕ್ತಿಯನ್ನ ಕ್ರೀಡಾಪಟುಗಳು, ಕಲಾವಿದರು, ಆಮೇಲಿಂದ ಬೇರೆ ಬೇರೆ ಕುಸ್ತಿಪಟುಗಳು, ಇವರೆಲ್ಲ ಈ ಶಕ್ತಿಯನ್ನು ಬಹಿರ್ಮುಖಗೊಳಿಸಿದ್ರೆ ಯೋಗಿಗಳು ಇದನ್ನು ಅಂತರ್ಮುಖಗೊಳಿಸ್ತಾರೆ. ಕರ್ಮವನ್ನೇ ನಿರ್ಮಲ ಮಾಡ್ತಕ್ಕಂತಹ, ಕರ್ಮದ ಕಾಟವನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಯೋಗಿಗಳಿಗೆ ಅದಕ್ಕೆ ಬರೋದು. ಕಾರಣ ಏನಪ್ಪಾ ಅಂದ್ರೆ ಆ ಶಕ್ತಿಯನ್ನ ಜಾಗೃತನೂ ಮಾಡ್ತಾರೆ. ಜಾಗೃತಿ ಮಾಡಿ ಅಂತರ್ಮುಖಗೊಳಿಸಿ, ಅದಕ್ಕೆ ಧ್ಯಾನ ಮೊದಲು ಕುಂಭಕದಿಂದ ಪ್ರಾರಂಭ ಆಗುತ್ತೆ. ಕುಂಭಕ, ಆಮೇಲೆ ಧಾರಣ, ಧ್ಯಾನ, ಸಮಾಧಿ, ಕೊನೆಗೆ ಸಮಾಧಿ ಸ್ಥಿತಿ ಪ್ರಾಪ್ತಿ ಮಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ತುಂಬಾ ಪ್ರಯತ್ನ ಬೇಕು. ಹೇಳ್ಬೋದು ನಾವು, ಅಂದ್ರೆ ಹೇಳುವುದು ಬೇರೆ, ಜಾಗೃತಿ ಮಾಡಿಕೊಳ್ಳೋದು ಬೇರೆ, ಕೇಳುವುದು ಬೇರೆ, ಜಾಗೃತಿ ಮಾಡಿಕೊಳ್ಳೋದು ಬೇರೆ. ಹೇಳಿದ್ದನ್ನ ಕೇಳಿದ್ದನ್ನ ನಾವು ಕ್ರಿಯೆಯಲ್ಲಿ ಇಳಿಸಿದಾಗ ಆ ಒಳಗಿನ ಶಕ್ತಿ, ಅಂತರಂಗದ ಶಕ್ತಿ, ಅದನ್ನ ಆರೋಗ್ಯ ಕ್ಷೇತ್ರದಲ್ಲಿ ವೈಟಾಲಿಟಿ ಅಂತ ಕರೀತಾರೆ. ಸಿಂಪಲ್ ಆಗಿ ಪ್ರಾಣಶಕ್ತಿ ಅಂತ ಕರೀಬಹುದು. ಈಗ ನಿಮ್ಮ ಬಹಳ ಜನರಿಗೆ ಏನ್ ಒಂದು ಪ್ರಶ್ನೆ ಇರ್ತದೆ, ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ. ಈಗ ನನಗೆ ಹೆಂಗ್ ಹುಷಾರಾಯ್ತಿದು, ಹೇಗೆ ಹುಷಾರಾಗ್ತಾ ಇದೆ? ಈಗ ಗೌರಮ್ಮನೆ ಕೇಳಬಹುದು, ನನಗೆ 3 ವರ್ಷದಿಂದ ಹಾಸ್ಪಿಟ್ಲಿಗೆ ಅಡ್ಡಾಡ್ತಿದ್ದೆ ನಾನು, ಹೊಟ್ಟೆ ನೋವು ಹೋಗಿರ್ಲಿಲ್ಲ. ಇಲ್ಲಿ 3 ದಿವಸದಲ್ಲೇ ನನಗೊಂಚೂರು ಕಡಿಮೆ ಹಾಕೊಂತ ಬಂತಲ್ಲ. ಏನೇನೋ ಆಪರೇಷನ್ ಮಾಡ್ಬೇಕು ಅಂದಿದ್ರು, ಅದು ಹೇಳಿದ್ರು, ಇದು ಹೇಳಿದ್ರು, ಹೆಂಗೆ ಕಡಿಮೆ ಆಯ್ತು, ಇದಕ್ಕೆ ಏನು ಔಷಧಿ ಕೊಟ್ರು, ಮತ್ತೆ ಎಲ್ರಿಗೂ ಒಂದೇ ರೀತಿ ಔಷಧಿ ಕೊಡ್ತೀರಿ, ಹೇಗೆ ಕಡಿಮೆ ಆಗತ್ತೆ? ನಾವು ಕೊಡೋದು ಔಷಧಿನೇ ಅಲ್ಲ ನಿಜವಾಗಿ. ಮಜ್ಜಿಗೆನೂ ಔಷಧಿ ಅಲ್ಲ, ನಿಂಬೆಹಣ್ಣಿನ ರಸ ಜೇನುತುಪ್ಪನೂ ಔಷಧಿ ಅಲ್ಲ, ಸ್ಪಿರುಲಿನ ಕೂಡ ಔಷಧಿ ಅಲ್ಲ. ಹಾಗೆ ನೋಡ್ತಾ ಹೋದ್ರೆ, ಪ್ರಾಣಶಕ್ತಿ ಕೆಲಸ ಮಾಡದೆ ಹೋದ್ರೆ ಮನುಷ್ಯ ಯಾವ ಔಷಧಿ ತಗೊಂಡ್ರು ಏನು ಪ್ರಯೋಜನ ಆಗಲ್ಲ. ಈಗ ನಿಮಗೆ ಜ್ವರ ಬಂದಾಗ ಪ್ಯಾರಾಸೆಟಮಾಲ್ ಅಥವಾ ಮತ್ತೇನೋ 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 ಕೊಡ್ತಾರಲ್ಲ, ಅವು ಕೆಲಸ ಮಾಡೋದು ನಿಮ್ಮ ಶಕ್ತಿಯನ್ನು ಬಳಸ್ಕೊಂಡೇನೆ.
ನಿಮ್ಮ ಯಾವುದೋ ಒಂದು ಅಂಗಾಂಗವನ್ನು ವೀಕ್ ಮಾಡಿ ಅದರ ಶಕ್ತಿಯನ್ನು ಬಳಸ್ಕೊಳ್ತಾವು. ಕಿಡ್ನಿ ಶಕ್ತಿಯನ್ನು ಅಥವಾ ಲಿವರ್ ಶಕ್ತಿಯನ್ನು ಬಳಸ್ಕೊಂಡು ಮಾತ್ರೆಗಳು ಕೆಲಸ ಮಾಡೋದು. ಆವಾಗ ನಿಮಗೆ ದುರ್ಬಲ ಆಗ್ತಾ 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 ಹೋಗ್ತೀರಾ. ಎಷ್ಟು ಹೆಚ್ಚು ಹೆಚ್ಚು ಆ ಕೆಮಿಕಲ್ ಮೆಡಿಸನ್ ತಗೊಳ್ತಾ ಹೋಗ್ತೀರೋ ಅಷ್ಟು ದೌರ್ಬಲ್ಯ, ಸುಸ್ತು, ಸಂಕಟ, ಬೇರೆ ಬೇರೆ ಕಾಯಿಲೆಗಳು, ಸೈಡ್ ಎಫೆಕ್ಟ್ ಅನ್ನೋ ಶಬ್ದ ಕೇಳಿರ್ತೀರ ನೀವೆಲ್ಲ, ಕೇಳಿದಿರಲ್ವಾ? ಇದು ಸ್ಟಿರಾಯ್ಡ್ ತಗೊಂಡ್ಬಿಟ್ಟೆ ನಾನು, ಬಹಳ ಸೈಡ್ ಎಫೆಕ್ಟ್ ಆಯಿತು, ಕಿಮೋ ತಗೊಂಡೆ ಕೂದಲೆಲ್ಲ ಉದುರ್ತು, ಸೈಡ್ ಎಫೆಕ್ಟ್ ಆಯಿತು, ಸುಸ್ತು, ಆಯಾಸ, ಓಕರಿಕೆ, ಇವೆಲ್ಲ ಪಾರ್ಶ್ವ ಪರಿಣಾಮಗಳು. ಆದರೆ ಇಲ್ಲಿ ಉಪವಾಸದಲ್ಲಿ ನಿಮ್ಗೆ ಆಗ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಮೊದಲು ನಿಮ್ಮಲ್ಲಿರೋ ಕೊಳೆ ತೆಗೆಯುತ್ತೆ. ದ್ರವ ಘನ ಆಹಾರವನ್ನು ಬಿಡ್ತೀರಾ, ರೊಟ್ಟಿ, ಚಪಾತಿ, ಅನ್ನ ಅದೆಲ್ಲ ಬಿಡ್ತೀರಾ, ದ್ರವಾಹಾರವನ್ನು ತೆಗೆದುಕೊಳ್ತಾ ಇರ್ತೀರಾ. ಜೊತೆಗೆ ಸ್ಪಿರುಲಿನಾದ ಮೂಲಕ ನಿಮಗೆ ಬೇಕಾದಂಥ ಜೀವಸತ್ವಗಳು, ವಿಟಮಿನ್ಸ್ ಅಂಡ್ ಸಸಾರಜನಕ, ಪ್ರೋಟೀನ್ ಸಪ್ಲೈ ಆಗ್ತಿರುತ್ತೆ, ಸಿಗ್ತಾ ಇರುತ್ತೆ ಶರೀರಕ್ಕೆ. ಆದ್ದರಿಂದ ನಿಮ್ಮಲ್ಲಿ ಆ ಸ್ಟೆಬಿಲೈಸರ್, ಪ್ರಾಣಶಕ್ತಿ ಅನ್ನುವಂಥದ್ದನ್ನ ಸ್ಟೆಬಿಲೈಸರ್ ಅಂತ ಇಟ್ಕೊಂಡ್ರೆ ಅದು ಆ ಕೆಲಸ ಮಾಡ್ತಾ ಇರುತ್ತೆ. ಯೋಗ ಮಾಡ್ತೀರಾ, ಮೊದಲು ನಿಮ್ಮ ಭಾವನೆಗಳು ಬದಲಾವಣೆ ಆಗ್ತದೆ. ಇಲ್ಲಿ ಬರ್ತಿದ್ದಂಗೆ ಹಾಸ್ಪಿಟ್ಲಿಗೆ ಹೋದಾಗ ನಿಮಗೆ ಉಂಟಾಗ್ತಕ್ಕಂಥ ಭಾವನೆಗೂ ಇಲ್ಲಿ ಬಂದಾಗ ಉಂಟಾಗ್ತಕ್ಕಂಥ ಭಾವನೆಗೂ ತುಂಬಾ ವ್ಯತ್ಯಾಸ ಇದೆ. ಗಮನಿಸಿದಿರ ಅದನ್ನ? ಒಂದನೇ ದಿನದಿಂದನೇ ಗಮನಿಸ್ತೀರ ನೀವು. ಇಲ್ಲಿ ಬಂದಾಗ ಈ ಪ್ರಕೃತಿ ಪರಿಸರ, ನೀರು, ಗಾಳಿ, ಶುದ್ಧವಾದ ಗಾಳಿ, ಜೊತೆಗೆ ಒಂದು ಸತ್ಸಂಗ. ಗುರುಗಳ ಹತ್ರ ಬಂದಿದೀವಿ ನಾವು, ಗುರುಗಳ ಮಾತು ಕೇಳಿದ್ರೆ ನಮ್ಗೆ ಹುಷಾರಾಗೇ ಆಗುತ್ತೆ. ಪಾಸಿಟಿವ್ನೆಸ್ ಬರ್ತದೆ, ಸಕಾರಾತ್ಮಕತೆ ಬರ್ತದೆ ನಿಮ್ಮಲ್ಲಿ ಮೊದಲು. ಅದೇ ಹಾಸ್ಪಿಟ್ಲಿಗೆ ಹೋದಾಗ ನಿಮಗೆ ಭಯ ಶುರುವಾಗುತ್ತೆ. ಮೊದಲು ಆ ವಾಸನೆ, ಆ ಜನದಟ್ಟಣೆ, ಅಲ್ಲಿ ನರಳ್ತಾ ಇರ್ತಕ್ಕಂಥ ಅವರ ಸ್ಥಿತಿ ನೀವೆಲ್ಲ ನೋಡಿದಾಗ ನಿಮ್ಮಲ್ಲಿ ನೆಗೆಟಿವಿಟಿ ಪ್ರಾರಂಭ ಆಗ್ಬಿಡುತ್ತೆ, ನಕಾರಾತ್ಮಕತೆ ಪ್ರಾರಂಭ ಆಗುತ್ತೆ. ಅಯ್ಯೋ ನನ್ಗೆ ಹುಷಾರಾಗುತ್ತೋ ಇಲ್ವೋ, ಹಿಂದಿನ ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಲ್ಲೇನೂ ಆಗ್ಲಿಲ್ಲ, ಸಣ್ಣ ಹುಡುಗಿಯಿಂದ ಬರೇ ಹಿಂಗೆ ಕಾಡ್ತಾ ಇದೆ ನನಗೆ, 3 ವರ್ಷ ಆಯ್ತು, 4 ವರ್ಷ ಆಯ್ತು, 5 ವರ್ಷ ಆಯ್ತು, ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ದಾರೆ, ಮೊದಲು ಔಷಧಿ ಮಾತ್ರೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೆ ಹುಷಾರಾಗುತ್ತೋ ಇಲ್ವೋ, ಇವೆಲ್ಲ ಡೌಟ್ ಶುರು ಆಗುತ್ತೆ. ಮತ್ತು ಅಲ್ಲಿ ನಿಮ್ಮ ಶರೀರವನ್ನು ಸ್ವಚ್ಛ ಮಾಡೋ ಕ್ರಿಯೆ ನಡೆಯಲ್ಲ. ಇನ್ನು ನಿಮಗೆ ಆಹಾರ ತಗೊಂಡೇ ಮಾತ್ರೆ ತಗೊಳ್ಳಿ ಅಂತ ಹೇಳ್ತಾರೆ. ಯಾವ್ದಾದ್ರು ಅಷ್ಟೇ, ಈ ಥೈರಾಯ್ಡ್ ಮಾತ್ರೆ ಅದೆಲ್ಲ ಖಾಲಿ ಹೊಟ್ಟೆಲಿ ತಗೊಳಕ್ ಹೇಳ್ತಾರೆ. ತಗೊಂಡು ಮೇಲ್ ತಿನ್ಲೇಬೇಕು, ನೀವು ಊಟ ಮಾಡ್ಲೇಬೇಕು. ಇದು ಇವತ್ತಿನ ಕಾಲದ ದುರಂತ ಅಂತ ಹೇಳ್ತಿರೋದು. ಸ್ಟೆಬಿಲೈಸರ್, ಒಳ್ಳೆ ಸ್ಟೆಬಿಲೈಸರ್ ಇದೆ ನಮ್ಮಲ್ಲಿ.
ಅಂದ್ರೆ ಸ್ಥಿರೀಕರಣ ಮಾಡುವಂಥದ್ದು, ಪ್ರಾಣಶಕ್ತಿಯನ್ನು ಸ್ಥಿರೀಕರಣ ಮಾಡುವಂಥದ್ದು ಕಲೆ ಹೇಳ್ಕೊಟ್ಟಿದ್ದಾರೆ. ಅದು ಬಹಳ ಜನರಿಗೆ ಸಿಗ್ತಾ ಇಲ್ಲ, ಒಂದು ಸಣ್ಣ ಹುಡುಗರಿಂದ ಸಿಗ್ತಾ ಇಲ್ಲ. ಅದೇ ನಮ್ಮ ಹುಡುಗ ಇವ್ರಿಗೆ ಬೈಯೋದು ನಾನು, ನಮ್ಮ ಹುಡುಗರುಗಳಿಗೆ ಪ್ರಾರ್ಥನೆಗೆ ಬನ್ನಿ, ಪ್ರಾರ್ಥನೆಗೆ ಬಂದ್ರು ಪ್ರಾರ್ಥನೆ ಹೇಳಲ್ಲ ಇವ್ರುಗಳು. ಅಂದ್ರೆ ಎಷ್ಟ್ರ ಮಟ್ಟಿಗೆ ಅವ್ರದ್ದು ವೀಕ್ ಆಗಿದೆ ಪ್ರಾಣಶಕ್ತಿ. ನಾವು ಎಂಥ ಚಿಕ್ಕ ಮಕ್ಕಳು ಕೂಡ, ತೊಟ್ಲಲ್ಲಿರೋ ಮಕ್ಕಳು ಸಂಗೀತಕ್ಕೋ ಅದಕ್ಕೆ ಸ್ಪಂದಿಸ್ತಿರ್ತಾವ, ಇವ್ರು ಹೇಳಲ್ಲ. ಯಾಕೆ ಅಂದ್ರೆ ಆ ನಿದ್ದೆ ಮೂಡು ಅಥವಾ ಮನಸ್ಸೆಲ್ಲೋ ಚಂಚಲ ಆಗ್ಬಿಟ್ಟು ಅದೇನೋ ಯೋಚನೆ ಮಾಡ್ತಾ ಇರುತ್ತೆ. ಅವೆಲ್ಲವನ್ನೂ ದಾಟಿ ಪ್ರಾರ್ಥನೆಯನ್ನು ಹೇಳೋದ್ ಕಲಿಬೇಕು ಮೊದಲು ನೀವು. ವಚನ ಹೇಳೋದು ಆಮೇಲೆ, ವಚನ ಹೇಳೋದು ಹೇಳಿ, ಪ್ರಾರ್ಥನೆ ಹೇಗಾದ್ರೂ ಬರಲಿ. ಆಮೇಲೆ ನೀವು ಎಲ್ಲರೂ ಅಷ್ಟು ತಾಳ ತೆಗೆದಿಟ್ಕೊಳ್ಳಿ, ಮೊದಲಿಗೆ ಜೋರಾಗಿ ಹಾಕಬೇಡಿ, ಕಲ್ತ್ಕೊಳ್ಳಿ, ನೋಡ್ತಾ ಇರಿ, ನಮ್ಮ ಕೈ ನೋಡ್ತಾ ಇರಿ. ಯಾರ್ಯಾರಿಗೆ ಆಸಕ್ತಿ ಇದೆ, ಖುಷಿ ಇದೆ, ಒಂದೊಂದು ತಾಳ ತೆಗೆದಿಟ್ಕೊಳ್ಬೇಕು. ಬರೀ ಹಾಕೋರೇ ಹಾಕ್ಬೇಕು, ನಾನು ಹೆಂಗೆಂಗ ತಪ್ಪು ತಪ್ಪು ಹಾಕ್ತೀರಾ ಅಂತ ನಾನು ಹೇಳಲ್ಲ. ತಾಳ ಹಾಕ್ಬೇಕು, ಸ್ಪಂದನೆ ಇರ್ಬೇಕು ಇದಕ್ಕೆ. ನಿಮ್ಮ ಮನಸ್ಸಿನಲ್ಲಿ ಸ್ಪಂದನ ಶುರುವಾಯಿತು ಅಂದ್ರೆ ಅದು ದೇಹದಲ್ಲಿ ವ್ಯಕ್ತ ಆಗುತ್ತೆ. ಹಾಡ್ತೀರಿ, ತಾಳ ಹಾಕ್ತೀರಿ, ಖುಷಿ ಪಡ್ತೀರಿ, ಆಗ ದೇಹ ಮನಸ್ಸು ಎಲ್ಲ ಆರೋಗ್ಯದಾಯಕವಾಗ್ತದೆ, ಶಕ್ತಿ ಬರುತ್ತೆ. ಯಾಕೆ ನೀವು ಮನೆಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ನಿಮ್ಗೆ, ಅಥವಾ ತಾಯಿ ತಂದೆಗಳ ಮಾತು ಕೇಳಲ್ಲ ಅಂದ್ರೆ, ಮೊದಲು ಬೇಗನೆ ಎದ್ದೇಳಲ್ಲ ಅಲ್ಲಿ, ಆಮೇಲೆ ಎದ್ದು ಕೂಡಲೇ ನೀರು ಕುಡಿಯಲ್ಲ, ಅಥವಾ ವ್ಯಾಯಾಮ ಮಾಡಲ್ಲ, ಪ್ರಾಣಾಯಾಮ ಮಾಡಲ್ಲ, ಪೂಜೆ ಮಾಡಲ್ಲ, ಏನು ಮಾಡಲ್ವಲ್ಲ. ಅದಕ್ಕೆ ಮನೆಗಳಲ್ಲಿ, ಹೆಚ್ಚು ಮನೆಗಳಲ್ಲಿ ಅಶಾಂತಿ, ದುಃಖ, ನೋವು, ಒಬ್ರಿಗೊಬ್ರು ಮಾತು ಕೇಳದೆ ಇರ್ತಕ್ಕಂಥದ್ದು, ಇದೆಲ್ಲ ಆಗೋದು ಯಾಕಂದ್ರೆ ವಿದ್ಯುತ್ ಶಕ್ತಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ವೋಲ್ಟೇಜ್ ಸಿಗ್ತಾ ಇಲ್ಲ ನಿಮ್ಗೆ. ಯಾವ ವಿದ್ಯುತ್ ಶಕ್ತಿ ಅದು? ಸರ್ಕಾರದ್ದಲ್ಲ ಅದು, ಡಿವೈನ್ ಎಲೆಕ್ಟ್ರಿಸಿಟಿ, ದೈವಿ ವಿದ್ಯುತ್ ಅದು. ಅದಕ್ಕೆ ನೀವು ಇಲ್ಲಿ ನನ್ನ ಮಾತು ಕೇಳ್ಕೊಂಡು ಸರಿಯಾಗಿ ಬೆಳಗ್ಗೆ ಬೇಗ ಎದ್ದು ಬಂದು ಪ್ರಾರ್ಥನೆ ಕೂತ್ಕೊಂಡು, ಆಮೇಲೆ ನಿಮ್ದೇನು ದೈನಂದಿನ ಕೆಲಸ, ಬೆಳಗ್ಗೆನೆ ಕೆಲಸ ಮಾಡಕ್ ಶುರು ಮಾಡಿ, ಅದೇ ಯೋಗ ಆಗತ್ತೆ. ಇಲ್ಲಿ ಆರೋಗ್ಯ ಸಾಧಕರಿಗೆ ಯೋಗ ಮಾಡಿಸ್ತೀವಿ, ಎಲ್ರಿಗೂ ಯೋಗ. ಈಗ ಆಕಳ ಕೆಲಸ ಮಾಡೋದು, ಕೊಟ್ಟಿಗೆ ಸ್ವಚ್ಛ ಮಾಡ್ತಕ್ಕಂಥವ್ರಿಗೆ ಯೋಗ ಮಾಡೋಕ್ಕಾಗಲ್ಲ, ಆಗ ಅಗತ್ಯವೂ ಇಲ್ಲ. ಇದಕ್ಕಿಂತ ಒಳ್ಳೆ ಯೋಗ ಕಾಯಕ ಯೋಗ, ಶ್ರಮಯೋಗ. ಆದ್ರೆ ಮಾಡುವಾಗ ಅಯ್ಯೋ ಹೋಗ್ಬೇಕಲ್ಲ, ಏನಪ್ಪ ಎದ್ದೇಳ್ಬೇಕಲ್ಲ, ನಳ್ಕೊಂತ ಎದ್ರಿ ಅಂದ್ರೆ ನಿಮಗೆ ಮನಸ್ಸು ಬರಲ್ಲ. ಬೈತಾರಲ್ಲ ಅಂತ ಎದ್ರೆ ಮನಸ್ಸು ಬರಲ್ಲ, ಅಥವಾ ವಿಧಿ ಇಲ್ಲ ಅಂತ ಮಾಡ್ತೀರಿ, ಅದ್ರ ಕ್ವಾಲಿಟಿ ಬರಲ್ಲ. ಅವಾಗ ನಿಮ್ ಕೆಲಸದಲ್ಲಿ ಗುಣಮಟ್ಟ ಬರಲ್ಲ, ನಿಮ್ಗೆ ಖುಷಿನೂ ಇರಲ್ಲ.
ಖುಷಿ ಆಗ್ಬೇಕಂದ್ರೆ ನಮ್ಮ ಸೌಭಾಗ್ಯ ಇದು. ಎದ್ದೇಳಬೇಕು, ಕಾಯಕ ಮಾಡಬೇಕು, ಆಕಳ ಸೇವೆ ಮಾಡಬೇಕು, ಗುರುಗಳ ಸೇವೆ ಮಾಡಬೇಕು, ಮಹಾಮನೆಯಲ್ಲಿ ಸೇವೆ ಮಾಡಬೇಕು ಅನ್ನೋ ಆ ಭಾವನೆ ಬರಲಿ. ಆವಾಗ ಅದು ಕಾಯಕ ಆಗತ್ತೆ. ಆವಾಗ ಸ್ಟೆಬಿಲೈಸಿಂಗ್, ಸ್ಥಿರೀಕರಣ ಆಗತ್ತೆ ಶಕ್ತಿ ನಿಮ್ಮಲ್ಲಿ. ಆ ದೈಹಿಕ ರೋಗಗಳು, ಮಾನಸಿಕ ರೋಗ ಎಲ್ಲ ಬಿಟ್ಟು ಹೋಗೇ ಹೋಗ್ತವೆ. ಮಾಡಬೇಕು ಅನ್ನೋ ಖುಷಿಯಿಂದ ನಾವು ಎದ್ದೇಳಬೇಕು, ಪ್ರಾರ್ಥನೆಗೆ ಭಾಗವಹಿಸ್ಬೇಕು. ಇದು ನಮ್ಮ ಕರ್ತವ್ಯ ಅಂತ ಒಂದು ಮೊದಲನೇದು. ಎರಡನೇದು ನಮ್ಮ ಸೌಭಾಗ್ಯ. ಬರೇ ಡ್ಯೂಟಿ ಕಾನ್ಶಿಯಸ್ ಇದ್ರೆ ಹೆಚ್ಚು ಕೆಲಸ ಆಗಲ್ಲ. ಬರೀ ಕರ್ತವ್ಯ ಪ್ರಜ್ಞೆ ಇದ್ರೆ ಮಾಡ್ತೀರಿ, ಯಾರೋ ಹೇಳೋರಿಲ್ಲ ಅಂದ್ರೆ, ಕೇಳೋರಿಲ್ಲ ಅಂದ್ರೆ, ಅವ್ರೇನಾರು ಎದ್ದಿಲ್ಲ ಅಂದ್ರೆ, ಮಲಗಿದ್ದಾರೆ ಅಂದ್ರೆ, ಹುಷಾರಿಲ್ಲ ಅಂದ್ರೆ ನೀವು ಕೆಲಸ ಮಾಡಲ್ಲ. ಸೌಭಾಗ್ಯ ಇದು, ನಾ ಕೆಲಸ ಮಾಡೋದೇ ನನ್ನ ಸೌಭಾಗ್ಯ ಅಂತ ಹೊರಡ್ರಿ. ಆಗ ನೋಡಿ ಕೆಲಸ ಹೆಂಗಾಗ್ತವೆ. ನಿಮ್ಮೆಲ್ಲ ನಿಮ್ಮ ಕೆಲಸಗಳು ಚೆನ್ನಾಗಾಗ್ತವೆ, ಮಠದ ಕೆಲಸನೂ ಚೆನ್ನಾಗಿ. ಈ ಒಂದು ಸ್ಥಿರೀಕರಣ ಮಾಡುವಂಥದ್ದು ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.